Hi, hello everyone, welcome back to my YouTube channel. ಸ್ನೇಹಿತರೆ, ಇವತ್ತು ನಾವು ಮೈಸೂರಿನ ಬನ್ನಿ ಮಂಟಪದಲ್ಲಿದ್ದೀವಿ. ಡ್ರೋನ್ ಶೋ ನೋಡಕ್ ಬಂದಿದ್ದೀವಿ. ಕೆಲವೇ ಕ್ಷಣಗಳಲ್ಲಿ ಡ್ರೋನ್ ಶೋ ಸ್ಟಾರ್ಟ್ ಆಗುತ್ತೆ. ಯಾವ ಕಡೆ ಬರ್ತಿದೆ ಡ್ರೋನ್ ಅಂತ ಗೊತ್ತಾಗ್ತಾ ಇಲ್ಲ. ಆ ಕಡೆ ಈ ಕಡೆ ಎಲ್ಲ ಹುಡುಕಾಡ್ತಾ ಇದ್ದಾರೆ ಜನ. 3, 2, 1, ಗೋ! ಯಾವ ಕಡೆ ಯಾವ ಕಡೆ ಬರ್ತಾ ಇದೆ ಸ್ನೇಹಿತರೆ? ವಾವ್, ಫೈನಲಿ ಡ್ರೋನ್ಸ್ ನೋಡಿ ಕೆಳಗಡೆಯಿಂದ ಮೇಲಕ್ಕೆ ಬರ್ತಾ ಇದೆ. 3000 ಡ್ರೋನ್ಸ್ಗಳು ಸ್ನೇಹಿತರೆ. ಕಳೆದ ವರ್ಷ 1500 ಡ್ರೋನ್ಸ್ಗಳನ್ನ ಯೂಸ್ ಮಾಡಿದ್ರು. ಈ ಸಲ ಅದರ ಡಬಲ್ ಅಂದ್ರೆ 3000 ಡ್ರೋನ್ಸ್ಗಳನ್ನ ಯೂಸ್ ಮಾಡಿದ್ದಾರೆ. ಇದು ಗಿನ್ನಿಸ್ ರೆಕಾರ್ಡ್ ಕೂಡ ಆಗಿದೆ ಸ್ನೇಹಿತರೆ. ಇದು ನಮ್ಮ ಹೆಮ್ಮೆಯ ಮೈಸೂರು ದಸರಾದ ಡ್ರೋನ್ ಶೋ ಅಂತ ಹೇಳಕ್ಕೆ ತುಂಬಾ ಪ್ರೌಡ್ ಫೀಲ್ ಆಗುತ್ತೆ. ಗಿನ್ನಿಸ್ ರೆಕಾರ್ಡ್ ಕೂಡ ಆಗಿದೆ ನೋಡಿ. ಮೊದಲನೇ ಚಿತ್ತಾರ ಬರ್ತಾ ಇದೆ ನೋಡಿ. 3000 ಡ್ರೋನ್ಗಳು ಒಟ್ಟಿಗೆ ತಮ್ಮ ಕೈ ಚಳಕವನ್ನು ತೋರಿಸ್ತಾ ಇದೆ. ಇದು ನಮ್ಮ ಮೈಸೂರಿನ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದವರಿಗೆ ಒಂದು ಬಿಗ್ ಸಲ್ಯೂಟ್ ಹೇಳಲೇಬೇಕು. ಡ್ರೋನ್ನ ಕಲೆಗಳು ನೋಡಿ ಎಷ್ಟೊಂದು ಅದ್ಭುತವಾಗಿ ಕಾಣ್ತಾ ಇದೆ. ಒಂದಾದ್ಮೇಲೆ ಒಂದು 15 ವಿನ್ಯಾಸಗಳನ್ನು ಮಾಡ್ತಾರೆ ಇವಾಗ. ನಾವು ನಿಂತಿದ್ದ ಕಡೆನೇ ಡ್ರೋನ್ಗಳು ಬಂತು. ನಾವು ಹತ್ರದಿಂದ ಲೈವ್ ನೋಡ್ತಾ ಇದೀವಿ. ಸ್ಟೇಡಿಯಂನ ಬೇರೆ ಬೇರೆ ಕಡೆಯಿಂದ ಜನ ನೋಡ್ತಾ ಇದ್ದಾರೆ. ನಮಗೆ ತುಂಬಾ ಹತ್ತಿರದಿಂದ ಕಾಣಿಸ್ತಾ ಇದೆ ಸ್ನೇಹಿತರೆ. ಈಗ ತನ್ನ ಎರಡನೇ ಫಾರ್ಮೇಶನ್ ಡ್ರೋನ್ ತೋರ್ಸೋದಕ್ಕೆ ರೆಡಿ ಆಗ್ತಾ ಇದೆ. ಏನ್ ಬರುತ್ತೆ ನೋಡೋಣ, ಗೆಸ್ ಮಾಡಿ. ವಾವ್, ಏನಿದು ಹೇಳಿ ನೋಡೋಣ. ಸೌರಮಂಡಲ ನೋಡಿ, ಎಷ್ಟು ಚೆನ್ನಾಗಿ ಸೌರಮಂಡಲನ ಡ್ರೋನ್ ಶೋ ತೋರಿಸ್ತಾ ಇದೆ. ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಗ್ಯಾಲಕ್ಸಿ ಅಂತಾನೆ ಹೇಳ್ಬೋದು ಇದನ್ನ. ಇದಾದ್ಮೇಲೆ ಏನ್ ಬರುತ್ತೆ ಏನ್ ಬರುತ್ತೆ, what next ಅಂತ ತುಂಬಾ ಕ್ಯೂರಿಯಾಸಿಟಿ ಇರ್ತಾ ಇತ್ತು ನಮ್ಗೆ. ಏನು ರೌಂಡ್ ಶೇಪಲ್ಲಿ ಬರ್ತಾ ಇದೆ, ಓವಲ್ ಅರ್ತ್ ತರ ಕಾಣ್ತಾ ಇದೆ ನೋಡೋದಿಕ್ಕೆ. ನಮ್ಮ ಭೂಮಿ, ಭೂಖಂಡ, ಗ್ಲೋಬ್ ಅಂತೀವಲ್ಲ, ವಾವ್, ಅದರಲ್ಲಿ ನಿಮ್ಗೆ ಇಂಡಿಯಾ ಕೂಡ ಕಾಣ್ತಾ ಇದೆ ನೋಡಿ ಸ್ನೇಹಿತರೆ.
ಇಂಡಿಯಾದ ಮ್ಯಾಪ್ ಕೂಡ ಅದರಲ್ಲಿ ಮಾಡಿದ್ದಾರೆ. ಗ್ಲೋಬಲ್ಲಿ ನಮ್ಮ ಇಂಡಿಯಾ ಎಲ್ಲಿ ಬರುತ್ತೆ ಅದನ್ನ ಕೂಡ ಡ್ರೋನ್ ತೋರಿಸ್ತಾ ಇದೆ. ತುಂಬಾ ಅದ್ಭುತವಾದ ಡ್ರೋನ್ ಶೋ ಇದು ಮೈಸೂರಿನಲ್ಲಿ ನಡೀತಾ ಇರೋದು. ಗಿನ್ನಿಸ್ ರೆಕಾರ್ಡ್ಗೆ ಕೂಡ ಇದು ಆಯ್ಕೆಯಾಗಿದೆ ಸ್ನೇಹಿತರೆ. ಗಿನ್ನಿಸ್ ರೆಕಾರ್ಡ್ ಆಗಿದೆ ಅಂತಾನೆ ಹೇಳೋಕೆ ತುಂಬಾ ಹೆಮ್ಮೆ ಆಗುತ್ತೆ ನಮ್ಮ ಮೈಸೂರಿನ ಡ್ರೋನ್ ಶೋ. 3000 ಡ್ರೋನ್ಗಳನ್ನು ಒಟ್ಟಿಗೆ ಬಳಸಿ ಡ್ರೋನ್ ಶೋನ ಮಾಡ್ತಾ ಇದ್ದಾರೆ. ಇವತ್ತು ರಿಹರ್ಸಲ್ ಇದೆ, ಇದು ಫೈನಲ್ ಅಲ್ಲ, ಪ್ರತಿದಿನ ಕೂಡ ರಿಹರ್ಸಲ್ ಮಾಡ್ತಾರೆ. ಈಗ ನೆಕ್ಸ್ಟ್ ಏನ್ ಬರುತ್ತೆ ನೋಡೋಣ. ವಾವ್, ಸೋಲ್ಜರ್ ಥೀಮ್ ಇದು. ನಮ್ಮ ಭಾರತೀಯ ಯೋಧರು ನೋಡಿ ಇಲ್ಲಿ ಫೈರಿಂಗ್ ಮಾಡ್ತಾ ಇರುವಂತ ಒಂದು ಭಂಗಿಯನ್ನ ತೋರಿಸಿದ್ದಾರೆ. ನೋಡಿ ಇಲ್ಲಿ ಫೈರಿಂಗ್ ಮಾಡ್ಬೇಕಾದ್ರೆ ರೈಫಲ್ ಇಂದ ಹೇಗೆ ಗುಂಡುಗಳು ಹೊರ ಹೋಗುವಾಗ ಬೆಂಕಿ ಬರುತ್ತೋ ಅದೇ ರೀತಿ ಬೆಂಕಿ ಕೂಡ ಕಾಣ್ತಾ ಇದೆ. ತುಂಬಾ ಅದ್ಭುತವಾಗಿ ಡ್ರೋನ್ ಶೋ ಮೂಡಿ ಬರ್ತಾ ಇದೆ ಸ್ನೇಹಿತರೆ. ನಮ್ಮ ಮೈಸೂರು ದಸರಾದಲ್ಲಿ ಭಾರತೀಯ ಸೇನೆಯ ಬಗ್ಗೆ ತುಂಬಾ ಕಡೆ ಅರಿವು ಮೂಡಿಸ್ತಾ ಇದ್ದಾರೆ ಜನಕ್ಕೆ. ಸೇನೆ ಅಂದ್ರೆ ಏನು, ಸೇನೆಯ ಬಗ್ಗೆ ತುಂಬಾನೇ ಚೆನ್ನಾಗಿ ಎಲ್ಲಾ ಕಡೆನೂ ಕೂಡ ಅರಿವು ಮೂಡಿಸ್ತಾ ಇದ್ದಾರೆ. ನಮ್ಮ ಮೈಸೂರು ದಸರಾ ಸಮಿತಿಗೆ ಒಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಇದಾದ್ಮೇಲೆ ಇನ್ನೊಂದು ಫಾರ್ಮೇಶನ್ಗೆ ಇವಾಗ ಚೇಂಜ್ ಆಗ್ತಾ ಇದೆ. ಏನ್ ಬರುತ್ತೆ ನೋಡೋಣ ಬನ್ನಿ. ವಾವ್, ನವಿಲು, ನಮ್ಮ ರಾಷ್ಟ್ರೀಯ ಪಕ್ಷಿ ನವಿಲು, ನಿಜವಾದ ನವಿಲು ಬಂದಿರೋ ತರನೇ ಕಾಣ್ತಾ ಇದೆ ಸ್ನೇಹಿತರೆ. ನೋಡಿ ಖುಷಿ ಕೂಡ ವಾವ್ ಅಂತಿದ್ದಾಳೆ. ತುಂಬಾನೇ ಕ್ರೌಡ್ ಇದೆ ಇಲ್ಲಿ. ನಾನು ಸೌಂಡ್ ನ ಮ್ಯೂಟ್ ಮಾಡಿದ್ದೀನಿ. ತುಂಬಾನೇ ತುಂಬಾ ಕ್ರೌಡ್ ಇದೆ. 1 ಲಕ್ಷ ಜನ ಸೇರಿದ್ದಾರೆ ಈ ಡ್ರೋನ್ ಶೋ ನೋಡೋದಿಕ್ಕೆ. ಇದು ಮೈಸೂರಿನ ಬನ್ನಿ ಮಂಟಪ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ನವಿಲಿನ ಆಕೃತಿ ಮೂಡಿ ಬಂದಿದೆ. ಈಗ ಫಾರ್ಮೇಶನ್ ಚೇಂಜ್ ಆಗ್ತಾ ಇದೆ, ಯಾವ್ದು ಬರುತ್ತೆ ನೋಡೋಣ ಬನ್ನಿ. ಯಾರಾದ್ರೂ ಗೆಸ್ ಮಾಡ್ತೀರಾ ಸ್ನೇಹಿತರೆ ಏನ್ ಬರ್ತಾ ಇರ್ಬೋದು ಅಂತ? ಅಪ್ ನೆಕ್ಸ್ಟ್, ಓ, ನಮ್ಮ ರಾಷ್ಟ್ರೀಯ ಪ್ರಾಣಿ ಹುಲಿ, ಟೈಗರ್. ಟೈಗರ್ ನೆಗಿತಾ ಇರೋದು ನೋಡಿ ಎಷ್ಟು ಚೆನ್ನಾಗಿ ಮೂಡಿ ಬಂದಿದೆ. ಟೈಗರ್ ಹೇಗೆ ಜಂಪಿಂಗ್ ಪೊಸಿಷನ್ ಇದೆ, ಜಂಪಿಂಗ್ ಪೋಸ್ ಅಂತಾನೆ ಹೇಳ್ಬೋದು. ಎಷ್ಟೊಂದು ಚೆನ್ನಾಗಿ ಡ್ರೋನ್, ಇದು ಡ್ರೋನ್ ಅಂತಾನೆ ಹೇಳಕ್ ಆಗಲ್ಲ. ನೋಡಕ್ಕೆ ಎರಡು ಕಣ್ಣುಗಳು ಕೂಡ ಸಾಲ್ತಾ ಇಲ್ಲ ಡ್ರೋನ್ ಕಲಾಕೃತಿನ ನೋಡೋದಕ್ಕೆ. ತುಂಬಾ ಅದ್ಭುತ. ಇದಾದ ಮೇಲೆ ಡಾಲ್ಫಿನ್ ನ ಒಂದು ಫಾರ್ಮೇಶನ್ ನ ಮಾಡಿದ್ರು ನೋಡಿ. ಡಾಲ್ಫಿನ್ ಇದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮಕ್ಕಳಿಗೆ ತುಂಬಾ ಇಷ್ಟ ಡಾಲ್ಫಿನ್ ಅಂದ್ರೆ. ಖುಷಿ ಏ ಅಂತ ಇದ್ದಾಳೆ. ಡಾಲ್ಫಿನ್ ಎಷ್ಟೊಂದು ಕ್ರೌಡ್ ಇತ್ತು ಅಂದ್ರೆ ಸ್ನೇಹಿತರೆ, 1 ಲಕ್ಷ ಜನ ಒಂದು ಸ್ಟೇಡಿಯಂನಲ್ಲಿ ಸೇರಿದ್ದಾರೆ ಅಂದ್ರೆ ನೀವೇ ಗೆಸ್ ಮಾಡಿ ಎಷ್ಟೊಂದು ಕ್ರೌಡ್ ಇರ್ಬೋದು ಅಂತ.
ಇದಾದ ನಂತರ ಏನ್ ಬರ್ತಾ ಇದೆ ನೋಡಿ, ಮೇಲಿಂದ ಕೆಳಗಡೆಗೆ ನೋಡ್ತಾ ಇದ್ದೀರಾ? ಏನಿದು? ಗರುಡ.
Wow.
Wow, amazing.
Wow.
Drone ಶೋನ
Wow.
ಒಂದೊಂದು ಫಾರ್ಮೇಶನ್ಗಳು ಒಂದಕ್ಕಿಂತ ಒಂದು ಎಕ್ಸಲೆಂಟ್ ಆಗಿದೆ. ತುಂಬಾ ಚೆನ್ನಾಗಿ ಮೂಡಿ ಬರ್ತಾ ಇದೆ. 3000 ಡ್ರೋನ್ಗಳನ್ನ ಒಂದೇ ಕಡೆ ಸೇರಿಸಿ ಕಲಾಕೃತಿನ ಮಾಡ್ತಾ ಇರೋ ನಮ್ಮ ಮೈಸೂರು ದಸರಾ ಸಮಿತಿಗೆ ಒಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಇದು ಗಿನ್ನಿಸ್ ರೆಕಾರ್ಡ್ ಕೂಡ ಆಗಿದೆ ಅಂತ ಹೇಳೋದಕ್ಕೆ ತುಂಬಾ ಹೆಮ್ಮೆ ಆಗುತ್ತೆ ನಮ್ಮ ಮೈಸೂರು ದಸರಾದ ಈ ಡ್ರೋನ್ ಶೋ. ನಿಜವಾಗಿಯೂ ಮೈ ನವಿರೇಳಿಸ್ತಾ ಇದೆ, ರೋಮಾಂಚನ ಆಗ್ತಾ ಇದೆ ಸ್ನೇಹಿತರೆ ಈ ಶೋನ ನೋಡ್ತಾ ಇದ್ರೆ. ನೀವು ಕೂಡ ನೋಡಿ ಎಂಜಾಯ್ ಮಾಡಿ. ನೆಕ್ಸ್ಟ್ ಏನ್ ಬರುತ್ತೆ ಅಂತ ಗೆಸ್ ಮಾಡ್ತಾ ಇದ್ದೀರಾ? ಗೆಸ್ ಮಾಡಿ ನೋಡೋಣ ಏನ್ ಬರುತ್ತೆ ಅಂತ. ನೋಡಿ ಬಂತು, ಇವಾಗ ಬಂತು ನೋಡಿ. ಏನಿದು? ಏನಿರ್ಬಹುದು? ಏನಿರ್ಬಹುದು? ಹಾವು. ಹಾವಿನ ಮೇಲೆ ಯಾರು ನಿಂತಿದ್ದಾರೆ? ಶ್ರೀಕೃಷ್ಣ. ವಾವ್! ಹೇಗಿದೆ ಖುಷಿ?
ಶ್ರೀಕೃಷ್ಣ.
ಚೆನ್ನಾಗಿದ್ಯಾ? ನೋಡಿ ಇಲ್ಲಿ ಸ್ನೇಹಿತರೆ, ಶ್ರೀಕೃಷ್ಣ ಪರಮಾತ್ಮ ಹಾವಿನ ಸೆಡೆ ಮೇಲೆ ನಿಂತ್ಕೊಂಡಿರೋದು ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ರೋಮಾಂಚನ ಆಗ್ತಾ ಇದೆ ನೋಡೋದಕ್ಕೆ. ಇದಾದ ನಂತರ ಏನ್ ಬಂತು ನೋಡಿ, ಕಾವೇರಿ ತಾಯಿ. ನಮ್ಮ ಕರ್ನಾಟಕದ ಜೀವನದಿ ಅಂತಾನೆ ಹೇಳ್ಬೋದು ಕಾವೇರಿ ನದಿ. ಆ ಕಾವೇರಿ ನದಿಯ ತಾಯಿ, ಕಾವೇರಿ ತಾಯಿಯ ಭಾವಚಿತ್ರ ಎಷ್ಟು ಅದ್ಭುತವಾಗಿ ಮೂಡಿ ಬಂದಿದೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಕಾವೇರಿ ತಾಯಿ ನಮ್ಮ ಕರ್ನಾಟಕದ ಹೆಮ್ಮೆ. ಇದಾದ ನಂತರ ಏನ್ ಬರ್ತಾ ಇದೆ ನೋಡಿ, ಕರ್ನಾಟಕ ಬರ್ತಾ ಇದೆ ಅನಿಸ್ತಾ ಇದೆ. ಕರ್ನಾಟಕ ಮ್ಯಾಪ್ ಬಂತು. ಇಲ್ಲಿ ಸಿದ್ದರಾಮಯ್ಯ ಮತ್ತೆ ಡಿ.ಕೆ. ಶಿವಕುಮಾರ್, ಕರ್ನಾಟಕದ ಯೋಜನೆಗಳು ಅನ್ಸುತ್ತೆ ಇದು. ಕರ್ನಾಟಕದ ಯೋಜನೆಗಳು ಏನೇನು ಕೊಡ್ತಾ ಇದ್ದಾರೆ ಜನಕ್ಕೆ ಕರ್ನಾಟಕ ಸರ್ಕಾರ, ಅದ್ರ ಬಗ್ಗೆ ಇಲ್ಲಿ ಒಂದು ಶೋ ಕೂಡ ಕೊಟ್ಟಿದ್ದಾರೆ. ನೆಕ್ಸ್ಟ್ ಏನ್ ಬರ್ತಾ ಇರ್ಬೋದು ಗೆಸ್ ಮಾಡಿ ಸ್ನೇಹಿತರೆ, ಏನ್ ಬರ್ತಾ ಇರ್ಬೋದು? ಆನೆ ತರ ಕಾಣ್ತಾ ಇದೆ. ಎಸ್, ರಿಯಲಿ ಇದು ಆನೆನೆ. ಆನೆ ಮೇಲೆ ಅಂಬಾರಿ. ಇದೇ ನಮ್ಮ ಮೈಸೂರಿನ ಗಮನ ಸೆಳೆಯುವಂತ ಭಾವಚಿತ್ರ, ಲೇಸರ್ ಶೋ, ಡ್ರೋನ್ ಶೋ, ಮೈಸೂರಿನ ಅಂಬಾರಿ. ಮೈಸೂರು ದಸರಾದ ಗಮನ ಸೆಳೆಯುವಂಥದ್ದು ಅಂಬಾರಿ. ನೋಡಿ ಎಷ್ಟೊಂದು ಚೆನ್ನಾಗಿ ಆನೆ ಅಂಬಾರಿನ ಮಾಡಿದ್ದಾರೆ. ಹ್ಯಾಟ್ಸ್ ಆಫ್ ಹೇಳಲೇಬೇಕು ಲೇಸರ್ ಶೋ ತಂಡದವರಿಗೆ. ಇವಾಗ ಏನ್ ಬರ್ತಾ ಇದೆ?
ಚಾಮುಂಡೇಶ್ವರಿ ಸಿಂಹದ ಮೇಲೆ ಕೂತಿರುವಂತ ಅಮ್ಮ ಚಾಮುಂಡಿ ತಾಯಿ ನಮ್ಮಮ್ಮ, ಎಲ್ಲರಿಗೂ ಒಳ್ಳೇದು ಮಾಡಮ್ಮ, ಎಲ್ಲರಿಗೂ ಆರೋಗ್ಯ, ಆಯಸ್ಸು, ನೆಮ್ಮದಿ, ಸುಖ, ಶಾಂತಿನ ಕೊಟ್ಟು ಕಾಪಾಡಮ್ಮ ಅಂತ ನಾನು ಕೇಳ್ಕೊತೀನಿ. ಚಾಮುಂಡೇಶ್ವರಿಗೆ ಜೈ. ಸ್ನೇಹಿತರೆ, ಇದು ರಿಹರ್ಸಲ್ ಅಷ್ಟೇ. ನಾಳೆ ವಿಜಯದಶಮಿ ದಿನ ಫೈನಲ್ ಶೋ ನಡೆಯುತ್ತೆ. ಏನೇನು ಇವಾಗ ರಿಹರ್ಸಲ್ ನಡೀತಾ ಇದೆ ಬನ್ನಿ ಮಂಟಪದಲ್ಲಿ, ಅದೆಲ್ಲ ನಾಳೆಗೆ ಫೈನಲ್ ಆಗಿ ನಡೆಯುತ್ತೆ. ಫೈನಲ್ ಡೇ ನಾಳೆ ಇರುತ್ತೆ. ಇದು ಫೈನಲ್ ರಿಹರ್ಸಲ್ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿ ಮೂಡಿ ಬರ್ತಾ ಇದೆ. ನಾವಂತೂ ತುಂಬಾ ಎಂಜಾಯ್ ಮಾಡ್ತಾ ಇದೀವಿ. ಈ ಡ್ರೋನ್ ಶೋ ನಿಮ್ಗೆ ಹೇಗೆ ಅನ್ನಿಸ್ತಾ ಇದೆ, ನೀವು ಕೂಡ ನೋಡಿ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಕಮೆಂಟ್ ಮಾಡಿ ನನಗೆ ತಿಳಿಸಿ ಸ್ನೇಹಿತರೆ. ಚಾಮುಂಡೇಶ್ವರಿ ತಾಯಿಯ ಆಶೀರ್ವಾದ ಪಡ್ಕೊಂಡು ಇವಾಗ ಡ್ರೋನ್ ಶೋ ಮುಗೀತು ಸ್ನೇಹಿತರೆ. ಡ್ರೋನ್ಗಳೆಲ್ಲ ನೋಡಿ ವಾಪಸ್ಸು ಕೆಳಗಡೆ ಹೋಗಿ ಲ್ಯಾಂಡ್ ಆಗ್ತಾ ಇದೆ. ಆಕಾಶದಿಂದ ಕೆಳಗಡೆ ಹೋಗಿ ಅವರು ಸೆಟಪ್ ಮಾಡಿರುವಂತ ಜಾಗಕ್ಕೆ ಹೋಗ್ತಾ ಇದೆ. ಡ್ರೋನ್ ಶೋ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನೋಡಿ, ಇಲ್ಲಿ ಎಷ್ಟೊಂದು ಕ್ರೌಡ್ ಇದೆ. ಫುಲ್ಲು ಸ್ಟೇಡಿಯಂನ ಲೈಟ್ಸ್ ಎಲ್ಲ ಆಫ್ ಮಾಡಿದ್ರು, ಡ್ರೋನ್ ಶೋ ಚೆನ್ನಾಗಿ ಕಾಣ್ಲಿ ಅಂದ್ಬಿಟ್ಟು. ನೋಡಿ, ಎಲ್ಲರೂ ಟಾರ್ಚ್ಗಳು ಇಟ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಆ್ಯಂಡ್ ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ಸೋಲ್ಜರ್ಗೆ ಸಪೋರ್ಟ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಟೇಕ್ ಕೇರ್.